ನಮಸ್ಕಾರ ರೀಪ ಎಲ್ಲರಿಗೂ. karnataka ರಾಜ್ಯದಾಗ ರಾಜಕಾರಣದಾಗ ಅದ್ಭುತ ರಾಜಕಾರಣಿಗಳ ಹೆಸರು ಹೇಳಬೇಕಲ್ಲ ಕಾಕ, ಯಾರ್ಯಾರು ಬರೇ ಹೊಗಳ ಭಟ್ಟ ಅಂತ ಹೇಳ್ತಾರೆ. ಆ ಹೊಗಳ ಭಟ್ಟ ಹೇಳೋ ಸಲುವಾಗಿ, ಒಳ್ಳೆ ಕಾರ್ಯ ಮಾಡೋ ಸಲುವಾಗಿ ಹೇಳಬೇಕೋ ಬೇಡೋ ನೀವು ಹೇಳ್ರಿ. ಯಾರ ಒಳ್ಳೆಯ ಸಾಮಾಜಿಕ ಚಟುವಟಿಕೆ ಮಾಡ್ಯಾರ, ಅವು ಯಾವುದೇ ಜಾತಿಯವಿರಲಿ, ಯಾವುದೋ ಪಕ್ಷದವಿರಲಿ, ಅದನ್ನು ನೇರ ಮತ್ತು ದಿಟ್ಟ ಮತ್ತು ಏಕಾಂತ ಸ್ಥಳದಲ್ಲಿ ಕುತ್ಕೊಂಡು ನಾ ಹೇಳ್ತಾನಂದ್ರೆ ಅದನ್ನು ತಿಳ್ಕೊರಿ ಮೊದಲು. ಈಗ karnataka ರಾಜ್ಯದಾಗ ಯುವ ನಾಯಕ ಎಷ್ಟೊಂದು ಸಣ್ಣ ವಯಸ್ಸಿನಲ್ಲಿ ಶಾಸಕರಾಗ್ಯಾರ ಗೊತ್ತೈತೇನ್ರಿ? karnataka ರಾಜ್ಯದಾಗ ಸಣ್ಣ ವಯಸ್ಸಿನಾಗ ಸ್ಮಾರ್ಟ್ ಹೀರೋಗಳು ಶಾಸಕರಾಗ್ಯಾರ, ನಾಲ್ಕೈದು ಮಂದಿ ಅದಾರ ರೀ. ವಿಧಾನಸೌಧಕ್ಕೆ ಹೋಗ್ರಿ ಒಮ್ಮೆ ಸಿಗ್ತಾರೆ. ಪಟಕ್ಕನ ನೋಡಿದ ತಕ್ಷಣ ಸಣ್ಣ ವಯಸ್ಸಿನಾಗ ಮುದ್ದು ಮಕ್ಕಳಂಗೆ ಕಾಂತಾರ, ಎಷ್ಟು ಚಂದು ಅದಾರ ರೀ. ದೇವ್ರ ರೂಪ ಕೊಟ್ಟಾನ. ಆದ್ರೆ ವಿಧಾನಸಭಾದಾಗ ಕುಂಡು ಅಂತ ಅವಕಾಶ ಕೊಟ್ಟಾನಲ್ರಿ ಹಣೆ ಬರ. ಆ ಹಣೆ ಬರದಿಂದ ಇವತ್ತು ಆ ಶಾಸಕ ಮಾಡೋ ಕೆಲಸ ಏನಂದ್ರೆ, ಕೆಲವು ಶಾಸಕರ ಹೆಸರು ಹೇಳ್ತೀನಿ ರೀ, ಇವ್ರು ಎಷ್ಟು ಹೆಂಗದಾರ ನೋಡ್ರಿ. ಆನಂದ ನ್ಯಾಮಗೌಡ ನೋಡ್ರಿ ಎಷ್ಟು ಸ್ಮಾರ್ಟ್ ಹೀರೋ. ಹಂಗೆ ನಮ್ಮ ಬೆಳಗಾವಿ ಜಿಲ್ಲೆದಾಗ ಒಬ್ಬ ಸ್ಮಾರ್ಟ್ ಹೀರೋ ಶಾಸಕ ಅದಾನ್ರಿ. ಯಾರು ಗೊತ್ತೈತೇನ್ರಿ? ಎಷ್ಟು ಟ್ರಿಮ್ ನೋಡ್ರಿ, ಶಿಸ್ತು ನೋಡ್ರಿ, ತಂದೆ ಮಾರ್ಗದರ್ಶನ ಐತಿರಲ್ಲ. ತಂದೆ ಹಿಂಗೆ ಮೀಶಿ ತಿರಿಯೋದಂದ್ರೆ ಗಡ ಗಡ ನಡಕಬೇಕ ಭ್ರಷ್ಟಾಚಾರಿಗಳ ಅಂದ್ರೆ ಗೊತ್ತಾತೇನ್ರಿ ಮೀಸಿ ಮಾವ ಯಾರು ಅನ್ನೋದು? ಪಟ್ನ ನಿಮ್ಮ ತಲೆ ಹೋಗಿರ್ಬೇಕ್ರಲ್ಲ ಚಿಕ್ಕೋಡಿ ಕ್ಷೇತ್ರಕ್ಕೆ. ಹಾಳಾದ ಕೊಂಪೆಗಳಾಗ್ಯಾವ ಸರ್ಕಾರಿ ಕಚೇರಿಗಳು ಇವತ್ತು. prakash hukkeri ರಾಜಕಾರಣದಾಗ ಮಂತ್ರಿ ಶಾಸಕ ಇಲ್ಲ ಅನ್ನಂತ್ಲೆ, ಒಂದು ರೂಪಾಯಿ ದುಡ್ಡಿಲ್ಲ ಅನುದಾನ ತರುವಂಥ ಶಕ್ತಿಯಲ್ಲಿ ಶಾಸಕರಿಗಿಲ್ಲ ಯಾರಿಗೂ. ಕೇವಲ ವೈಷಮ್ಯದ ರಾಜಕಾರಣ ಮಾಡಿ ಅಭಿವೃದ್ಧಿ ಕುಂಠಿತಗೊಳಿಸುವಂಥ ಬೆಳಗಾವಿಯ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ರಾಜಕಾರಣಿ ಶಾಸಕರು ಏನೇನು ಮಾಡಿರಿ? ಅಲ್ಲಿಯೂ ಮಂತ್ರಿಗಳದಿರಿ, ಉಪಮುಖ್ಯಮಂತ್ರಿ ಆದ್ರಿ, ಗರ್ವ ಗಾಂಭೀರ್ಯದಿಂದ ಹೋದ್ರಿ, ಠೇವದಿಂದ ಹೋದ್ರಿ, ತೋಳೇರಿಸಿ ಹೋದ್ರಿ, ಮೀಶಿ ತಿರ್ಕೋತ ಹೋದ್ರಿ. ಏನ್ ತಂದ್ರಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾಕ? Big zero, big zero. ಆಹಾಕಾರ ಎದ್ದೈತಿ ನೋಡ್ರಿ, ಕಚೇರಿಗಳು ಮುಚ್ಕೊಳ್ಳುವಂಥ ಪರಿಸ್ಥಿತಿ ಬಂದೈತಿ. ಆ ಕಚೇರಿಗಳಿಗೆ ಚೈತನ್ಯದ ಚಿಲುಮೆಗತೆ prakash hukkeri ಮಿಸಿ ಮಾವ ನೂರಾರು ಕೋಟಿ ರೂಪಾಯಿ ಹೋಗಿ ಸೆಕ್ರೆಟರಿಯೇಟ್ದಾಗ ಬಡದಾಡಿ ಮಂತ್ರಿಗಳ ಕಡೆ ಜಗಳಾಡಿ ದುಡ್ಡು ತರ್ತಿದ್ರು ಆ ಮಿಸಿ ಮಾವ. ಇವತ್ತು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆದಾಗ ನೂರಾರು ಕೋಟಿ ರೂಪಾಯಿ ಅಭಿವೃದ್ಧಿಯ ಹರಿಕಾರ, ಎಷ್ಟೋ ಕಿನಾಲ್ಗಳು ಕಾಣ್ಲಾರ್ದಂಥ ಜಾಗದಾಗ ನೀರು ಹೋತು, ರೈತರು ಇವತ್ತು ಎಷ್ಟು ಖುಷಿಯಿಂದ ಅದಾರ. Prakash ಹುಕ್ಕೇರಿಯ ರಾಜಕೀಯ ಒಂದು ಕಂಪ್ಲೀಟ್ ಸ್ಟೋರಿ ಹೇಳಬೇಕಲ್ರಿ. ಅವ್ರ ಚಿರಂಜೀವಿ ಇವತ್ತು ನೋಡ್ರಿ, ತಂದೆ ಮಾರ್ಗದರ್ಶನದಂತೆ ganesh hukkeri ಬರುವ ಇಪ್ಪತ್ತ್ ಮೂರರಂದು ಐವತ್ತು ಸಾವಿರ ಮತಗಳ ಅಂತರದಿಂದ ನೇರವಾಗಿ ವಿಧಾನಸಭಾ ಬೆಳಗಾವಿ ಜಿಲ್ಲೆದಿಂದ ಪ್ರವೇಶ ಮಾಡ್ತಾನಂದ್ರೆ ಏಕೈಕ ಅಂದ್ರೆ ganesh hukkeri. ಯಾಕೆ ganesh hukkeri ಬಗ್ಗೆ ಕಾಕ ಹೇಳಾಕತ್ತಾನ?
Ganesh ಹುಕ್ಕೇರಿಯೇ prakash hukkeri ಮಣಿತನ ಅಲ್ಲಿ ಚಿಕ್ಕೋಡಿಗೆ ಬೆಳಗಾವಿ ಜಿಲ್ಲೆಗೆ ಮಂತ್ರಿ ಇದ್ದಂಥ ಇವತ್ತು ಭೀಮ್ಸದಾಗ ಕೊರೋನಾದಾಗ ಸಾವಿರಾರು ಮಂದಿ ಸತ್ತರ್ರಿ. ಆ ಭೀಮ್ಸ್ ಇರ್ತಿರ್ಕಿಲ್ಲ ಅಂದ್ರೆ ಲಕ್ಷಾಂತರ ಮಂದಿ ಸಾಯ್ತೀರಿ ಅಂಬಲ. ಇವತ್ತು prakash hukkeri ನೆನೆಸ್ಬೇಕು. ಬೆಳಗಾವಿಯ ಭೀಮ್ಸ್ ವೈದ್ಯಕೀಯ ಮೆಡಿಕಲ್ ಕಾಲೇಜನ್ನ ಸರ್ಕಾರದ ಮೇಲೆ ಒತ್ತಡ ತಂದು ಖಾಸಗಿ ಲಾಬಿಗೆ ಮಣಿಯದೆ, ಖಾಸಗಿ ಲಾಬಿ ಅವ್ರು ನೂರಾರು ಕೋಟಿ ರೂಪಾಯಿ ಕೊಡ್ತಾನ ಮೀಸಿ ಮಾವ ಕಾಕ, ಬೆಳಗಾವದಾಗ ಮೆಡಿಕಲ್ ಕಾಲೇಜ್ ಬ್ಯಾಡೋ ಕಾಕ ಅಂದ್ರೂ ತೋಳೆ ಏರಿಸಿ ಶಡ್ಡ ಹೊಡೆದ ಮೀಸಿ ತಿರ್ಕೋತ ತಂದಂಥ ಏಕೈಕ ಶಾಸಕ ಮಂತ್ರಿ ಮಾಜಿ ಅಂದ್ರ prakash hukkeri. ಭಾಳ ಹೆಮ್ಮೆಯಿಂದ ಹೇಳಬೇಕು. ಇನ್ನೂ ಎಲ್ಲರೂ ಎರಡು ಮೂರು ವರ್ಷ ಮಂತ್ರಿ ಇರ್ತಿದ್ದ ಸರ್ಕಾರ ಇರ್ತಿತ್ತು. ಇದ ಮೀಸಿ ಮಾವ ಚಿಕ್ಕೋಡಿಗೆ ಒಂದು ವೈದ್ಯಕೀಯ ಮೆಡಿಕಲ್ ಕಾಲೇಜ್ ತರುವಂತ ಪ್ಲ್ಯಾನ್ ಹಾಕೊಂಡು ಕೂತಿದ್ರು. ಪ್ರಪೋಸಲ್ ಹೋಗಿತ್ತು, ಸರ್ಕಾರ ಬಿತ್ತು. ಏನು ಮಾಡೋಕ್ಕಾಕೈತ್ರಿ? ತಂದೆಯ ದಾರಿಯಂತೆ ಮಗ ganesh hukkeri ನೋಡ್ರಿ, ಇವತ್ತು ಏನ್ರ ಅಭಿವೃದ್ಧಿ ಕಾರ್ಯಕ್ರಮ ಸಲ ಓಡಾಡಕತ್ತಾರ. ಸರ್ಕಾರ ಇಲ್ಲ, ದುಡ್ಡು ಬರುವಾತ, ಏನು ಮಾಡ್ಬೇಕ್ರಿ? K R D C L R D P R P W D ಆಗ ನೋಡ್ರಿ ಹೊಯ್ಕೊಳತ್ತಾರ ಕಾಂಟ್ರಾಕ್ಟರ್ಗಳು, ದುಡ್ಡಿಲ್ಲ ಅಂತ ಹೇಳಿ. ಕಾಂಟ್ರಾಕ್ಟರ್ಗಳ ಪರಿಸ್ಥಿತಿ ಏನಾಗೈತ್ರಿ? ಸಾಲ ಮಾಡಿ ಪಾಪ ಬಡ್ಡಿಲೇ ರೊಕ್ಕ ತಂದ ಕಾಮಗಾರಿಗಳನ್ನ ಮಾಡ್ಯಾರ. ಮಾರ್ಚ್ ಮೂವತ್ತೊಂದು ಬತ್ತು, ಒಂದು ರೂಪಾಯಿ ಅವ್ರಿಗೆ ಮುಟ್ಟಿಲ್ಲ. ನೂರು ಕೋಟಿ ರೂಪಾಯಿ ಬಾಕಿ ಇದ್ರು ಐದು ಕೋಟಿ ಬರಾಕತೈತಿ. ಒಂದೊಂದು ಕಾಂಟ್ರಾಕ್ಟರ್ ಹತ್ತತ್ತು ಕೋಟಿ ಬ್ಯಾಲೆನ್ಸ್ ಇದ್ರ ಈ ಅಡ್ಡಡ್ಡು ಲಕ್ಷ ಹಂಚಿ ಕೊಡುವಂಥ ಪರಿಸ್ಥಿತಿ ಬಂದೈತಿ. ರಾಕ್ಷಸಗ ಅರ್ಕಾಸಿನ ಮಜ್ಜಿಗೆ ಕೊಟ್ಟಂಗ ಆಗಾಕತೈತಿ ಈ ಪರಿಸ್ಥಿತಿ. ಇವತ್ತು prakash hukkeri ಸರ್ಕಾರ ಇರ್ತಿತ್ತು, prakash hukkeri ಮಂತ್ರಿ ಇರ್ತಿದ್ರು, ganesh hukkeri ಶಾಸಕಾಗಿ ಏನು ಮಾಡಲಕ್ಕ ಸಾಧ್ಯ ಇಲ್ಲ. ಯಾಕಂದ್ರೆ ಅಭಿವೃದ್ಧಿಯ ಹರಿಕಾರ ಹೆಂಗೆ ನೀರು ಹೊಂಟಾವ್ ಕಿನಾಲ್ದಾಗ ಹಂಗೆ ಸರ್ಕಾರದ ಅನುದಾನ ತರ್ತಿದ್ದಂಥ ವ್ಯಕ್ತಿ prakash hukkeri. ಇತಿಹಾಸ ತೆಗೆದ ನೋಡ್ರಿ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಅದ. ಪ್ರತಿಯೊಂದು ಗ್ರಾಮ ಮಟ್ಟದಾಗಿಂದ ಗ್ರೌಂಡ್ ರಿಪೋರ್ಟ್ ತೆಗೆದನು. ಎಲ್ಲಿ ನೋಡಿದಲ್ಲಿ prakash hukkeri ಹಚ್ಚಿದ ಗಿಡಗಳು ಹೆಮ್ಮರವಾಗಿ ಬೆಳೆದಾವ. ಗಿಡಗಳು ಅಂದ್ರೆ ಏನ್ರಿ? ಒಣಮೋತ್ಸವ ಅಲ್ರಿ, ಅಭಿವೃದ್ಧಿ ಕಾರ್ಯಗಳದ ಗಿಡಗಳು ಅಂತ ಹೇಳಾಕತ್ತಾನ. ಆ ಗಿಡಗಳು ಇವತ್ತು ಹೆಮ್ಮರವಾಗಿ ಬೆಳೆದಾವ, ನೆರಳು ಕೊಡಾಕತ್ತಾವ. ಇವತ್ತ ನೀರಿನಿಂದ ತತ್ತರಿಸಿದ್ರು ಚಿಕ್ಕೋಡಿ ಜನ. ಏಳು ಸಲ ಸಂಸತ್ ಸದಸ್ಯರಾಗಿ ಶಂಕರಾನಂದ ಸಾಹೇಬರು ಕೇಂದ್ರ ಸರ್ಕಾರದಾಗ ಉನ್ನತ ಸ್ಥಾನದಲ್ಲಿದ್ದರೂ ಸಹಿತ ಕೊನೆಯ ಪ್ರಯತ್ನವಾಗಿ ನೀರು ತಂದರು. ಆ ನೀರಿನಿಂದ prakash hukkeri ಮುಂದಿನ ಯೋಜನೆಗಳ ಸಾಕಾರ ಮೂರ್ತಿಯಾಗಿ ಇವತ್ತು prakash hukkeri ಮತ್ತು ganesh hukkeri ಕೊಟ್ಟಂಥ ಕೊಡುಗೆ ಅಪಾರ. ಇಂಥ ವ್ಯಕ್ತಿಗಳಿಗೆ ಲೈಕ್ ಮಾಡಲ್ದ ಮತ್ತೆ ಯಾರಿಗೆ ಹೇಳ್ತಾರೆ?
ಇಂಥ ವ್ಯಕ್ತಿಗಳ ಅಭಿವೃದ್ಧಿ ಕಾರ್ಯ ಮಾಡಿದ್ದ ಅದನ್ನು ಹೊಗಳ ಭಟ್ರಂತೀರಿ. ಹೊಗಳ ಭಟ್ಟರು ಯಾರಿಗೆ ಅಂತಾರ ಅದನ್ನು ನೀವು ತಿಳ್ಕೊಬೇಕಾ? ಉತ್ತರ ಕೊಡ್ತಾನ ಆಮೇಲೆ ಇದರ ಬಗ್ಗೆ. ಯಾವ ಶಾಸಕ ತನ್ನ ಕ್ಷೇತ್ರದ ಜನತೆಯ ಆಶೋತ್ತರಗಳನ್ನ ಈಡೇರಿಸ್ತಾನ, ಯಾವ ಶಾಸಕ ತನ್ನ ಕ್ಷೇತ್ರದ ಜನತೆಯ ದೂರ ದುಃಖ ದುಮ್ಮಾನದಲ್ಲಿ ಭಾಗವಹಿಸ್ತಾನ, ಯಾವ ಶಾಸಕ ತನ್ನ ಕ್ಷೇತ್ರದ ಜನತೆಯ ಸುಖ ದುಃಖದಲ್ಲಿ, ಅಂತಿಮ ಸಂಸ್ಕಾರ, ಸಾವು ನೋವಿನಲ್ಲಿ, ಮನರಂಜನೆ, ಮದುವೆಯ ಮುಹೂರ್ತ ಕಾರ್ಯದಲ್ಲಿ, ಮನೆಗಳ ಉದ್ಘಾಟನೆಯಲ್ಲಿ ಬಂದು ಕುಳಿತು ಊಟ ಮಾಡಿ ಹಾರೈಕೆ ಮಾಡಿ ಅಂತಿಮ ಸಂಸ್ಕಾರದಲ್ಲಿ ಶ್ರದ್ಧಾಂಜಲಿ ಅರ್ಪಿಸುತ್ತಾನ, ಅವ ಮಹಾನಾಯಕ ಅಲ್ರಿ. ಅಂಥ ಜನನಾಯಕ ಇವತ್ತು ganesh hukkeri, prakash hukkeri ಚೈತನ್ಯದ ಚಿಲುಮೆ ಅಂತ ಹೇಳಿದ್ದೀನಿ. ಇವರು ಯಾವಾಗಲೂ ಮಿನುಗುತಾರೆಗಳು. ಇವರಿಗೆ ಇಚ್ಛಾಶಕ್ತಿ ಐತಿ. ಯಾವುದೇ ರೀತಿ ಅವರಲ್ಲಿ ಜಾತಿ ಭೇದ ಇಲ್ಲ. ಜಾತೀಯತೆಯ ವಿರುದ್ಧ ಇವತ್ತು ರಾಷ್ಟ್ರೀಯ ಪಕ್ಷದಲ್ಲಿ ಪಕ್ಷಾಂತರ ಮಾಡಲ್ದ ಒಂದ ಪಕ್ಷಕ್ಕೆ ಅಂಟ್ಕೊಂಡು ಜೀವನ ಪರ್ಯಂತ ಅಲ್ಲೇ ಇರುವಂಥ ಕುಟುಂಬ ಅಂದ್ರೆ ಇವತ್ತು prakash hukkeri ಕುಟುಂಬ. ಬಹಳ ದಿಟ್ಟವಾಗಿ ನೇರವಾಗಿ ಹೇಳುವಂಥ ವಿಷಯ ಅಂದ್ರೆ ಇವತ್ತು prakash hukkeri ಇನ್ನು ಕೆಲವೇ ದಿನಗಳಲ್ಲಿ ಬರುವ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ಚಿಕ್ಕೋಡಿ ಅಭಿವೃದ್ಧಿ ಪಥದತ್ತ ಸಾಗುವುದು. ಇವತ್ತು ಅಲ್ಲಿ ಅಧಿಕಾರಿ ವರ್ಗದಲ್ಲಿ ಹೋಗಿ ಕೇಳಿದಾಗ ದುಡ್ಡಿಲ್ಲ. ಇಪ್ಪತ್ತೈದೈದು ಮೂವತ್ತು ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ಕೊಟ್ಟು ಪೋಸ್ಟಿಂಗ್ ಮಾಡ್ಕೊಂಡ್ ಬಂದಾರ. ಉತ್ಪನ್ನ ಇಲ್ರಿ, ತಗೊಂಡಲ್ಲಿ ಮಿಷಿನ್ ಇಡ್ಸಾರ, ರೊಕ್ಕ ಎಣ್ಸು ಮಿಷಿನ್ಗಳು ಇಟ್ಟಾರ. ಹೆಚ್ಚು ಭ್ರಷ್ಟಾಚಾರ ಮಾಡ್ತಾರ ಕಾಂಗ್ರೆಸ್ದವ್ರು ಅಂತೇಳಿ ಹೇಳ್ತೀರ ಅರವತ್ತು ವರ್ಷದಿಂದ. ಈಗ ಇವ್ರ ಕಿತ್ತ ನೂರು ಪಟ್ಟು ಭ್ರಷ್ಟಾಚಾರದ ಕೈ ಹಾಕ್ಯಾರ. ಎಳೆ ಎಳೆಯಾಗಿ ಹೇಳೇನ್ರಿ, ಎಲ್ ಒ ಸಿ ತರ್ಬೇಕಾದ್ರೆ ಎಂಟು ಪರ್ಸೆಂಟ್ ನೇರವಾಗಿ ತರೋದ್ರಿ. ಎಂಟು ಪರ್ಸೆಂಟ್ ಕೊಟ್ರೆ ಸಂಬಂಧಪಟ್ಟ ಮಂತ್ರಿ ಬಂದು ಮುಟ್ಟ್ಯಾವಿಲ್ಲೋ, ಒಂದ ರೂಪಾಯಿ ಆ ಥರ ಕಡಿಮೆ ತಂದ್ರೆ ದುಡ್ಡು ಕೊಡಂಗಿಲ್ಲ ಕಾಂಟ್ರಾಕ್ಟರ್ ಬೆಲೆ. ಈ ಗೋಳ ಇವತ್ತು karnataka ದಾಗ ಬೆಳಗಾವಿ ಜಿಲ್ಲೆದಾಗ ಕೂಗೆದ್ದೈತಿ, ಇಡೀ karnataka ದಾಗೂ ಕೂಗು ಎದ್ದೈತಿ ನಲವತ್ತು ಪರ್ಸೆಂಟ್ ಸರ್ಕಾರ ಅಂತೇಳಿ. ನಾಚಿಕೆ ಬರ್ಬೇಕಲ್ರಿ. ಅಭಿವೃದ್ಧಿ ಹರಿಕಾರ ರೀತಿ ನೀತಿ ಸಿದ್ಧಾಂತದ ಬಗ್ಗೆ ಮಾತಾಡ್ತೀರಿ. ಒಂದು ರೂಪಾಯಿ ತಿನ್ನಲ್ದವರು ಗುಡಿಸಿನಲ್ಲಿ ಇದ್ದಂಥ ಯಾವ ಸಂಘ ಪರಿವಾರ, ಯಾವ ಆರ್ ಎಸ್ ಎಸ್ದಿಂದ ಮುಖಾಂತರ ಬಂದೇರಿ? ಸ್ವತಃ ವಿಶ್ವೇಶ್ವರ ಕಾಗೇರಿ ಹೇಳ್ತಾರ ನಮ್ಮ ಆರ್ ಎಸ್ ಎಸ್ ಅಂತೇಳಿ. ಯಾವ ಆರ್ ಎಸ್ ಎಸ್ ರೀ? ಆರ್ ಎಸ್ ಎಸ್ ರೀತಿ ಸಿದ್ಧಾಂತ ಏನಿತ್ತು? ಪಾಪ ಆರ್ ಎಸ್ ಎಸ್ ಸಿದ್ಧಾಂತ ಇದ್ದವ್ರ ಇನ್ನೂ ಗುಡಿಸಲು ಮನೆ ಆಗದಾರ, ನಮ್ಮ ಕಚೇರಿಗೂ ಸಹಿತ ಬರ್ತಾರ. ಪಾಪ ನಡ್ಕೋತ ಬಂದು ನಡ್ಕೋತ ಹೋಗ್ತಾರ. ಅವರಿಗೆ ಒಂದು ಸೈಕಲ್ ಇಲ್ರಿ, ಒಂದು ಮೋಟರ್ ಸೈಕಲ್ ಇಲ್ಲ. ಅವ್ರು ಬಂದು ಎಷ್ಟು ಚಂದ ಮಾತಾಡ್ತಾರ. ಏನು ವಿಚಾರ ಮಾಡಿದ್ದು ರೀ ನಾವು ನಂಬರ್ ಒನ್ ಚಾನಲ್ದವ್ರ, ದೇಶ ವಿಕಾಸ ಆಕೈತೆ ಅಂತೇಳಿ. ಇವತ್ತು ನಾವು ಶ್ರಮಪಟ್ಟು ಎಪ್ಪತ್ತು ವರ್ಷದಿಂದ ಮನೆ ಮನೆ ಅಡ್ಡಾಡಿ ಇಂಥವ್ರನ್ನೆಲ್ಲ ಉನ್ನತ ಸ್ಥಾನಕ್ಕೆ ತಂದ ದೇಶಕ್ಕೆ ಒಂದು ಸರ್ಕಾರ ಬಿ ಜೆ ಪಿ ತರ್ಬೇಕನ್ನೋದು ಕನಸಿತ್ತು, ಅದನ್ನು ತಂದೇವಿ. ಆದ್ರೆ ಎಲ್ಲ ಸರ್ವನಾಶ ಆಗಿ ಹೋತ್ರಿ, ಶೂನ್ಯ ಆತು ಅಂಥೇಳಿ ಜ್ವಲಂತ ಸಾಕ್ಷಿ ಮುಖಾಂತರ ನಮಗೆ ಆರ್ ಎಸ್ ಎಸ್ ಧುರೀಣರ ಹೇಳ್ಯಾರ್ರಿ. ಹಳೆಯ ತಲೆಮಾರಿನವ್ರು ಅವರು ಪಾಪ ಯಾವ ಅಧಿಕಾರ ಆಸೆಗೆ ಹೋಗಲಿಲ್ಲ, ಯಾವ ಅಧಿಕಾರ ಆಸೆಗೆ ಬಲಿಯಾಗಲಿಲ್ಲ, ಅವರು ಯಾವುದೇ ರೀತಿಯ ಕೊಡುಗೆಗಳನ್ನ ಸ್ವೀಕಾರ ಮಾಡಲಿಲ್ಲ. ಅವರಿಗೆ ಇವತ್ತು ಇದೇ ಸರ್ಕಾರ ಬಂದಂಥ ರಾಜ್ಯ ಮತ್ತು ಕೇಂದ್ರದಲ್ಲಿ ಎಲ್ಲಿಂದೋ ಬಂದು ಅಧಿಕಾರ ಹಿಡ್ಕೊಂಡು ಕೂತವರು ಅವರಿಗೆ ಕರೆದು ಒಂದು ಮಾಲಿ ಒಂದು ಸನ್ಮಾನ ಮಾಡುವಂಥ ಸೌಜನ್ಯತನ ಇಲ್ಲಂದ್ರೆ ಇವರ ಬಗ್ಗೆ ಏನು ಹೇಳೋದ್ರಿ? ಕತಿ ಹೇಳೋದ್ರಿ ಕತಿ. ಅದರ ಸಲುವಾಗಿ ಇನ್ನು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆದಾಗ prakash hukkeri ಮತ್ತು ganesh hukkeri ಮಾಡುವ ಕೆಲಸಗಳಿಗೆ ಇವತ್ತು karnataka ರಾಜ್ಯ ನೋಡಾಕತೈತಿ. ಸೋಲಿಲ್ಲದ ಸರ್ದಾರಗಳು ganesh hukkeri, prakash hukkeri ಎಂ ಪಿಗೆ ಸೋತರು, ಅಲ್ಪ ಮತದಿಂದ ಸೋತರು. ಇನ್ನು ಕೆಲವೇ ದಿನಗಳಲ್ಲಿ ಪಾರ್ಲಿಮೆಂಟು prakash hukkeri ಮನ್ಯಾಗ ಬರ್ತೈತಿ, ವಿಧಾನಸೌಧ ಮನ್ಯಾಗ ಬರ್ತೈತಿ. ಇನ್ನು ನೋಡ್ರಿ ದರ್ಬಾರ್ ಚಾಲು ಆಕೈತಿ, ಅಭಿವೃದ್ಧಿಯ ಹರಿಕಾರ ಆಕೈತಿ, ಹಚ್ಚ ಹಸಿರು ಆಕೈತಿ. ಶೈಕ್ಷಣಿಕ ಜಿಲ್ಲೆ ಅಂತೇಳಿ ಘೋಷಣೆ ಮಾಡ್ಕೊಂಡಾರ. ಅಲ್ಲಿ ವೈದ್ಯಕೀಯ ಕಾಲೇಜ್ ತರಾಕತ್ತಾರ, ಮತ್ತೇನೇನೋ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ತರು ಎಲ್ಲ ಪ್ಲ್ಯಾನ್ ಹಾಕಿದ್ರು. ಆದ್ರೆ ನೋಡ್ರಿ ಇವತ್ತು ಏನು ಪರಿಸ್ಥಿತಿ ಆಗೈತಿ. ಅಲ್ಲಿ ಎಂತೆಂಥ ಮಂತ್ರಿಗಳು ಘಟಾನುಘಟಿಗಳು ಅದಾರ, ಜೀರೋ ಟ್ರಾಫಿಕ್ನಾಗ ಬಂದವ್ರು ಅದಾರ ಮಂತ್ರಿ ಸ್ಥಾನ ಸಲುವಾಗಿ. ಎಷ್ಟು ಹಠಕ್ಕೆ ಬಿದ್ದು ದಿಲ್ಲಿಯಾಗ ನಾಲ್ಕು ದಿವಸ ಕೂತ ಆ ಹಠಕ್ಕೆ ತಂದವರು ಸಹಿತ ಇನ್ನು ಠೇವಣಿ ನಷ್ಟ ಆಕಾವ ಮುಂದೆ ಇಪ್ಪತ್ತ್ಮೂರಕ್ಕ. ಅಲ್ಲಿ ಹೆಣ್ಣಿಗೆ ಹೆಣ್ಣೆ ಶತ್ರುವಾಗಿ ಸೋಲಿಸ್ತೈತಿ ಮುಂದಿನ ಲೆಕ್ಕಾಚಾರ. ಈ ಹಿಂದಕಲೆ ಹೇಳೇನೋ ಇನ್ನು ಮುಂದೂ ಹೇಳಾಕತ್ತನು. ಆದ್ರೆ ನಿಷ್ಠಾವಂತ ರಾಜಕಾರಣ ಯಾರದಾರ ಅವ್ರನ್ನ ಬೆಳಕಿಗೆ ತರುವುದೇ ನಂಬರ್ ಒನ್ ಚಾನಲ್ ಕರ್ತವ್ಯ. ನಂಬರ್ ಒನ್ ಚಾನಲ್ ಯಾರಿಗೂ ಹೆದರದೆ ಬೆದರದೆ ಸುದ್ದಿ ಪ್ರಸಾರ ಮಾಡುವ ಏಕೈಕ ಚಾನಲ್ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲಿಪ್ಪ. ಹಂಗಾದ್ರೆ ganesh hukkeri, prakash hukkeri ಏನೇನು ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ಯಾರ, ನಿಮ್ಮ ಶೈಕ್ಷಣಿಕ ಜಿಲ್ಲಾದಾಗ ಎಷ್ಟು ಅವ್ರ ಮೇಲೆ ಜನಪ್ರೀತಿ ಐತಿ, ಎಷ್ಟು ಪ್ರೀತಿ ಅದೀರಿ? ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಮತ್ತು ಸುದ್ದಿ ಬೇರೆ ತೊಗೊಂಬರ್ತೇನ್ರಪ್ಪ. ನಮಸ್ಕಾರ.